ರೀ, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಕಡಲೆಬೇಳೆ ಹೂರ್ಣದ ಹೋಳಿಗೆಯನ್ನು ಹೇಗೆ ಮಾಡ್ತೀವಿ, ಎಷ್ಟು ಮೃದುವಾಗಿ ಮಾಡ್ತೀವಿ, ಯಾವ ಥರ ಮಾಡ್ತೀವಿ ಅಂತ ನೋಡಕತ್ರಿ ಬನ್ನಿ. ಇದು ನಮ್ಮ ಸ್ಪೆಷಲ್ ರೆಸಿಪಿ ಅಂತಲೂ ಹೇಳ್ಬೋದು ಉತ್ತರ ಕರ್ನಾಟಕದವ್ರದ್ದು. ಇದು ನನ್ನ ಅಮ್ಮ ಮಾಡಿದ ರೆಸಿಪಿ, ಹೇಗೆ ಮಾಡ್ತಾರೆ ನೋಡಕತ್ರಿ ಬನ್ನಿ. ನಾನು ಒಂದು ಲೋಟ ಕಡಲೆಬೇಳೆ ತೊಗೊಂಡೀನಿ. ಅದಕ್ಕೆ 3 ಲೋಟ ನೀರು ತೊಗೋಬೇಕಾಗುತ್ತೆ. ಸೊ ಕುಕ್ಕರ್ನಲ್ಲಿ ನೀರು ಬಿಸಿ ಆಗಿದ್ಮೇಲೆ ಇದು ಕಡಲೆಬೇಳೆನ ಹಾಕಬೇಕಾಗುತ್ತೆ. ಅದಕ್ಕೆ ಒಂಚೂರು ಎಣ್ಣೆ ಹಾಕಿ ಇಟ್ಟರೆ ಒಂದೇ ವಿಷಲ್ ಹೊಡೆಸಿದ್ರೆ ಸಾಕು. ನೋಡಿದ ಮೇಲೆ ಈ ಥರ ಬೇಳೆ ಕುದ್ದಿರುತ್ತೆ. ಅದಕ್ಕೆ ಈಕ್ವಲ್ ಆಗಿ ನಾನು bella ಯೂಸ್ ಮಾಡ್ತೀನಿ. ಈಗ ಒಂದು ಸತಿ ಅದು ಕುಕ್ಕರ್ನಲ್ಲಿ ಬೇಳೆ ಕುದ್ದಿದ್ದನ್ನು ಸ್ವಲ್ಪ ತಿರುವಿ ಅದನ್ನು ಈ ಥರ ಸೋಸ್ಕೋತೀನಿ. ಯಾಕೆ ಸೋಸ್ಕೋತಂದರೆ ಅದರ ನೀರನ್ನು ನಾವು ಕಟ್ಟ ಅಂತಂತ ಹೇಳ್ತೀವಿ. ಇದನ್ನು ನಾವು ಕಟ್ಟಿನ ಸಾರು ಅಂತೇಳಿ ಸಾರಿಗೆ ಯೂಸ್ ಮಾಡ್ತೀವಿ. ಇದು ತುಂಬ ಹೆಲ್ದಿ ಮತ್ತು ಪ್ರೋಟೀನ್ ಭರಿತವಾದ ನೀರಂತ ಹೇಳ್ಬೋದು. ಈ ನೀರನ್ನು ನಾವು ವೇಸ್ಟ್ ಮಾಡಬಾರ್ದು. ಸಾರಿನಲ್ಲಿ ಅಥವಾ ಸಾಂಬಾರನ್ನು ನಾವು ಮಾಡಿ ಬಳಸ್ಬೋದು. ನೀರು ಸೋಸಿದ ಮೇಲೆ ಅದಕ್ಕೆ ನಾನು bella ಸೇರಿಸ್ತಾ ಇದ್ದೀನಿ. bella ನಾವು ಎಷ್ಟು ಕಡಲೆಬೇಳೆ ತೊಗೊಂಡಿರ್ತೀವಲ್ಲ ಅಷ್ಟು ಈಕ್ವಲ್ ಆಗಿ ನಾವು bella ಯೂಸ್ ಮಾಡ್ತೇವೆ. ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಸ್ವೀಟ್ ಬೇಕಾಗುತ್ತೆ. ಮತ್ತು ಒಂಚೂರು ಉಪ್ಪು ಹಾಕಿ ಮತ್ತು ನಾನು ಸ್ಟವ್ ಮೇಲೆ ಇಟ್ಟು ಅದನ್ನು ಸ್ವಲ್ಪ ಬೆಲ್ಲವನ್ನು ಕರಗಲಿಕ್ಕೆ ಬಿಡ್ತೀನಿ. ಸ್ವಲ್ಪ ಅದು ಕರಗಿದ ಮೇಲೆ ಜಿಗಿ ಬಿಡುತ್ತೆ. ಹಾಗಾಗಿ holige ಜಿಗಿಯಾಗಿ ಹರಿಯೋದಿಲ್ಲ, ಅಷ್ಟು ಚೆನ್ನಾಗಿ ಮೃದುವಾಗಿ ಬರುತ್ತೆ. ಅದು ಒಳ್ಳಿನ ಮೇಲೆ ಒಣ ಶುಂಠಿ ಮತ್ತು ಸೊಂಪು ಯೂಸ್ ಮಾಡಿ ಸ್ವಲ್ಪ ಕುಟ್ಕೊಂಡು ಇಟ್ಕೊಂಡೈತಿ. ಇಲ್ಲಿ ಒಳ್ಳು ಯೂಸ್ ಮಾಡತ್ತೀವಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದರೆ ಒಳ್ಳು. ಸೊ ಇದ್ರೊಳಗೆ ನಾವು ಹೂರ್ಣವನ್ನು ರುಬ್ಕೋತೀವಿ, ಬೇಳೆಯನ್ನು ರುಬ್ಕೋತೀವಿ. ಹಾಗಾಗಿ ತುಂಬ ಟೇಸ್ಟಿಯಾಗಿ ಬರುವಂಥ holige ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ. ಸೊ ಸ್ವಲ್ಪ ಫ್ಲೇವರ್ ಇರಲಿ ಅಂತೇಳಿ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ ನಾವು ಶುಂಠಿ ಮತ್ತು ಸೋಂಪು ಯೂಸ್ ಮಾಡ್ತೀವಿ. ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು ಅಜ್ಜಿಗೆ ಹೋಗಿ ಹೂರ್ಣ ಕೊಡು ಅಂತ ತಿನ್ನತ್ತಾ ಇದ್ದಾರೆ. ಸೊ ನೀವು ನಿಮ್ಮದು ಚೈಲ್ಡ್ಹುಡ್ ಮೆಮರೀಸ್ ನೆನಪಿದ್ದರೆ, ನೀವು ನಿಮ್ಮ ಅಜ್ಜಿ ಹತ್ರ ಈ ಥರ ಹೂರ್ಣ ಕೊಡಿ ಅಂತ ಕೇಳಿದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನಮಗೆ. ನೋಡಿರಿ, ಈ ಥರ ಜಿಗಿಯಾಗಿ ಮಾಡ್ತಾರೆ. ರುಬ್ಬಿದರೆ ಅದರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಬೇಕಾದರೆ ಮಿಕ್ಸರ್ ಯೂಸ್ ಮಾಡಿ ನಾವು ಹೂರ್ಣವನ್ನು ರುಬ್ಕೋಬಹುದು. ಸ್ವಲ್ಪ ಅಳಸಾದರೆ ನಮ್ಮ ಸೈಡ್ ಏನು ಮಾಡ್ತಾರೆ, ತಿಂತಾರಲ್ಲ ಸುಣ್ಣ, ಆ ಸುಣ್ಣ ಯೂಸ್ ಮಾಡ್ತಾರೆ. ಅದು ಹಾಕಿದರೆ ಗಟ್ಟಿಯಾಗುತ್ತೆ ಹೂರ್ಣ ಅಂತ ನಮ್ಮ ಕಡೆ ಯೂಸ್ ಮಾಡ್ತಾರೆ. ಇದು ಒಂದು ಟಿಪ್ಸ್ ಅಂತ ಹೇಳ್ಬೋದು. ನೋಡ್ಬೋದು, ಈ ಥರ ಜಿಗಿಯಾಗಿ ಇರುತ್ತೆ ಹೂರ್ಣ. ನಾವು ಹೂರ್ಣ ಹೇಗಿರುತ್ತೆ ಅದೇ ರೀತಿಯಾಗಿ ನಾವು ಹಿಟ್ಟನ್ನು ಹದ ಅದೇ ಥರ ಮಾಡ್ಕೋತೈತಿ. ಅಳಸಿದ್ರೆ ಅಳಸು ಹಿಟ್ಟು ಮಾಡ್ಕೋಬೇಕು, ಹೂರ್ಣ ಗಟ್ಟಿ ಇದ್ದರೆ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ನಾನು 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ಮೈದಾ ಹಿಟ್ಟು ಯೂಸ್ ಮಾಡಿ ಹಿಟ್ಟು ರೆಡಿ ಮಾಡೈತಿ. ನೀವು ಬೇಕಾದರೆ ಗೋಧಿ ಹಿಟ್ಟು ಯೂಸ್ ಮಾಡಿನೂ ಮಾಡ್ಬೋದು, ಅಥವಾ ಬರೀ ಮೈದಾ ಹಿಟ್ಟು ಯೂಸ್ ಮಾಡಿ ಮಾಡ್ಬೋದು. ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟಿನಲ್ಲಿ ಜಿಗಿ ಇದ್ದರೆ ಏನೂ ಪರವಾಗಿಲ್ಲ, ಸ್ವಲ್ಪ ಜಿಗಿ ಕಡಿಮೆ ಇತ್ತಂದರೆ ನಾವು ಮೈದಾ ಹಿಟ್ಟು ಯೂಸ್ ಮಾಡಿ ಮಾಡ್ಬೋದು.
ನೋಡ್ಬೋದು, ಈ ಥರ ಹೂರಣ ಜಾಸ್ತಿ ತೊಗೋಬೇಕು ಅಂದರೆ ಅದು ಮೆತ್ತಗೆ ಬರುತ್ತೆ. ಹಿಟ್ಟು ಜಾಸ್ತಿ ಆಗಬಾರ್ದು, ಹೂರಣ ಜಾಸ್ತಿ ಆಗಬೇಕು. ಅದು ಹೂರಣದ ಫಿಲ್ಲಿಂಗ್ ಜಾಸ್ತಿ ಇದ್ದರೆ ಹೋಳಿಗೆ ಮೆತ್ತಾಗಿ ಬಂದೇ ಬರ್ತೈತೆ. ಹಿಟ್ಟು ಜಾಸ್ತಿ ತೊಗೊಂಡ್ರೆ ಅದು ಸ್ವಲ್ಪ ದಪ್ಪಾಗಿ ಬಿರುಸಾಗಿ ಬರುತ್ತೆ. ಮತ್ತು ಎಕ್ಸ್ಟ್ರಾ ಏನರ ಈ ಥರ ಹಿಟ್ಟು ಬಂದಿತ್ತಂದ್ರೆ ತೆಗೆದು ಬಿಡಬೇಕು. ಸೊ ಇಲ್ಲಿ ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತ ಹಿಟ್ಟನ್ನ ಅದುವಾಗ ಅದಕ್ಕೆ ನಾವು ಸ್ವಲ್ಪ ಅರಿಶಿನ ಯೂಸ್ ಮಾಡಿದ್ವಿ. ಸೊ ಹಾಗಾಗಿ ಕಲರ್ ಅಷ್ಟು ಯೆಲ್ಲೋ ಕಲರ್ ಬಂದಿದೆ. ನಾವು ಇಲ್ಲಿ ಲಟ್ಟಿಸ್ಕೇಸಿ ಮಾಡೋದು ಏನು ಬೇಕಾಗಿಲ್ಲ, ಅಷ್ಟು ಸ್ಮೂತಾಗಿ ಬರುತ್ತೆ. ನೀವು ಕೈಯಲ್ಲೇ ಈ ಥರ ತಟ್ಟಿನೂ ನೀವು ಈ ಥರ ರೋಲ್ ಮಾಡಿ ನೀಟಾಗಿ ಹೋಳಿಗೆ ರೆಡಿ ಆಗುತ್ತೆ. ಮತ್ತು ನೀವು ಲಟ್ಟಿಸೂ ಮಾಡ್ಬೋದು, ಅದು ನೆಕ್ಸ್ಟ್ ನಾನು ತೋರಿಸ್ತೀನಿ. ಈ ಥರನೂ ಮಾಡ್ಬೋದು, ಅಷ್ಟು ಸ್ಮೂತಾಗಿ ಬರುತ್ತೆ. ಈ ಥರ ಇದು ಮಾಡಿ ಹಂಚಿ ಕಾಯಕ್ಕಿಟ್ಟು ಹಂಚಿನ ಮೇಲೆ ಇದನ್ನು ಈಗ ತವದ ಮೇಲೆ ಹಾಕ್ತಾಯಿದ್ದೀನಿ. ಅಮಾವಾಸ್ಯೆ ಬಂತಂದರೆ ಸಾಕು, ಎಲ್ಲರ ಮನೇಲೂ ಹೋಳಿಗೆ ರೆಡಿ ಆಗೇ ಆಗ್ತೈತಿ. ಸೊ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳಿಗೆ ಅಂತಲೂ ಹೇಳ್ಬೋದು. ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಕಾರಣಗಳು ಇರ್ಬೋದು ಅಥವಾ ಫಂಕ್ಷನ್ಸ್ಗಳು ಇರ್ಬೋದು, ಅಲ್ಲಿ ನಾವು ಮಾಡೋ ಮೊದಲ ರೆಸಿಪಿ ಸ್ವೀಟ್ ಅಂದ್ರೆ ಹೋಳಿಗೆ. ಅದಕ್ಕೆ ನಮ್ಮ ಕಡೆ ಏನರ ಗಟ್ಟಿ ಮಾಡಿತ್ತಂದ್ರೆ ಹೋಳಿಗೆ ಉಣ್ಣೋ ಕಾರ್ಯಕ್ರಮ ಐತಿ ಅಂತ ಹೇಳ್ತಾರೆ. ಅಷ್ಟು ಫೇಮಸ್ ನಮ್ಮ ಉತ್ತರ ಕರ್ನಾಟಕದ ಹೋಳಿಗೆ. ನೋಡ್ಬೋದು ಎಷ್ಟು ಸ್ಮೂತಾಗಿ ಬರುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿರಿ, ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿರಿ, ಸ್ಮೂತಾಗಿ ಹೋಳಿಗೆ ಬರುತ್ತೆ. ಮತ್ತು ನಾವು ಹಂಚಿನ ಮೇಲೆ ಹಾಕಿದ ಮೇಲೆ ತಕ್ಷಣನೇ ಅದನ್ನು ಮತ್ತೆ ವಾಪಸ್ ತಿರುವು ಹಾಕಬೇಕಾಗುತ್ತೆ. ಜಾಸ್ತಿ ಹೊತ್ತು ಬಿಟ್ಟು ಅದು ಬಿರುಸಾಗುತ್ತೆ. ಹಾಗಾಗಿ ಮೇಲೆ ಕೆಳಗೆ ಅಂತ ಎರಡು ಸೈಡ್ ಹಾಗೆ ಕಡ್ಚಿಗೆ ತೊಗೊಂಡು ಈ ಥರ ಎತ್ತು ಹಾಕ್ತಾರೆ ಅಥವಾ ಕೈಲಿಂದನೇ ಎತ್ತು ಹಾಕ್ತಾರೆ. ಸೊ ಅದನ್ನು ಜಾಸ್ತಿ ಹೊತ್ತು ಒಂದೇ ಸೈಡ್ ಬಿಟ್ಟರೆ ಅದು ಕಪ್ಪು ಆಗುತ್ತೆ ಮತ್ತು ಬಿರುಸಾಕೋತಾ ಹೋಗುತ್ತೆ. ಪ್ರೊಸೀಜರ್ ಯೂಸ್ ಮಾಡಿ ನಾವು ಈ ಥರ ಲಟ್ಟಣಿಗೆ ಯೂಸ್ ಮಾಡಿ ನಾವು ಹೋಳಿಗೆನ ರೆಡಿ ಮಾಡ್ಬೋದು. ಎರಡು ಥರದಿಂದ ಮಾಡ್ತಾರೆ. ತುಂಬ ಸ್ಮೂತಾಗಿದ್ದರೆ ಕೈಲೇನು ತಟ್ಕಿಸಿ ಮಾಡ್ತಾರೆ, ಇಲ್ಲ ಅಂತಂದರೆ ಈ ಥರನೂ ಮಾಡ್ತಾರೆ. ಬಟ್ ಸ್ಟಾರ್ಟಿಂಗ್ ಬಂದವರು ಬೆಟರ್ನ ಕೈಲೇ ಮಾಡೋದು ಚಲೋ, ಚೆನ್ನಾಗಿ ಬರುತ್ತೆ, ಹರಿಯೋದಿಲ್ಲ. ಹಾಗಾಗಿ ನೀಟಾಗಿ ಎರಡು ಥರನೂ ಮಾಡ್ಬೋದು. ನೀವು ಈ ಥರ ಫಾಲೋ ಮಾಡಿ ನೋಡಿರಿ ಟಿಪ್ಸು, ನೀವು ಈಸಿಯಾಗಿ ಮೃದುವಾಗಿ ನಿಮ್ಮ ಮನೆಯಲ್ಲೇ ಬಿಸಿ ಬಿಸಿ ಹೋಳಿಗೆ ರೆಡಿಯಾಗುತ್ತೆ. ನೋಡ್ಬೋದು ಎಷ್ಟು ಶೈನಿಂಗಾಗಿ ಬಂದೈತಿ, ಎಷ್ಟು ಸ್ಮೂತಾಗಿ ಕಾಣುತ್ತೆ, ನೋಡಿದರೆ ಗೊತ್ತಾಗುತ್ತೆ. ಬಾಯಲ್ಲಿಟ್ಟರೆ ಕರಗುವಂಥ ಹೋಳಿಗೆ ಇದು. ನಿಮಗೆ ಈ ವಿಡಿಯೋ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.